ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಾತು ಜಾಸ್ತಿ ಕಮ್ಮಿ ಕೆಲಸ. ಕೆಲವರದು ಸದ್ದಿಲ್ಲದೆ ಕೆಲಸ ಮಾಡೋರು ಕೂಡ ಇರ್ತಾರೆ. ಆದರೆ ಇನ್ನು ಕೆಲವರು ಹೇಳಿಬಿಡ್ತಾರೆ, ಆಮೇಲೆ ಮಾಡದೆ ಸತಾಯಿಸ್ತಾರೆ. ನಟ ನಿರ್ದೇಶಕ ರಕ್ಷಿತ್ ಶೆಟ್ಟಿ ಯಾವ ಗುಂಪಿಗೆ ಸೇರ್ತಾರೆ ಅನ್ನೋದು ನೀವೇ ಊಹಿಸಿ ಸ್ನೇಹಿತರೆ. ಒಂದೇ ಒಂದು ಸಿನಿಮಾ ನಿರ್ದೇಶಕ ಮಾಡಿ ಸ್ಟಾರ್ ಡೈರೆಕ್ಟರ್ ಪಟ್ಟ ಅಲಂಕರಿಸಿದ ರಕ್ಷಿತ್ ಶೆಟ್ಟಿ ಈಗ ಸಿನಿಮಾ ಕೂಡ ಬಾಕ್ಸ್ ಆಫೀಸ್ನಲ್ಲಿ ಮುಗ್ಗುರಿಸಿತು. ಆದರೆ ಕನ್ಫರ್ಮ್ ಸಿನಿಮಾ ಎಂದು ಕೆಲವರು ಅಪ್ಪಿ ಒಪ್ಪಿಕೊಂಡಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಉಳಿದವರು ಕಂಡಂತೆ ಸೀಕ್ವೆಲ್ ಘೋಷಿಸಿದರು ರಕ್ಷಿತ್ ಶೆಟ್ಟಿ. ಆದರೆ ಆ ಸಿನಿಮಾ ಎಲ್ಲಿಗೆ ಬಂದಿದೆ ಎನ್ನುವುದು ಅವರನ್ನು ಬಿಟ್ಟು ಮತ್ಯಾರಿಗೂ ಗೊತ್ತಿಲ್ಲ ಸ್ನೇಹಿತರೆ. ಅಭಿಮಾನಿಗಳು ಅಪ್ಡೇಟ್ ಹೇಳಿ ಕೇಳಿ ಸುಸ್ತಾಗಿದ್ದಾರೆ. ರಕ್ಷಿತ್ ಶೆಟ್ಟಿ ಈಗ ಏನೇ ಪೋಸ್ಟ್ ಮಾಡಿದರೂ ಕಮೆಂಟ್ ಬಾಕ್ಸ್ನಲ್ಲಿ ರಿಚರ್ಡ್ ಆಂಟೋನಿ ಅಪ್ಡೇಟ್ ಕೂಡ ಕೊಡಿ ಅಂತಿದ್ದಾರೆ ಸ್ನೇಹಿತರೆ. ರಕ್ಷಿತ್ ಶೆಟ್ಟಿ ಕೂಡ ಇತ್ತೀಚೆಗೆ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಸಾರ್ವಜನಿಕ ಎಲ್ಲೂ ಕಾಣಿಸ್ಕೊಳ್ತಿಲ್ಲ. ರಿಚರ್ಡ್ ಆಂಟೋನಿ ಸ್ಕ್ರಿಪ್ಟ್ ಕೆಲಸಗಳಲ್ಲಿ ಕೂಡ ಬ್ಯುಸಿ ಆಗಿದ್ದಾರೆ. ಆದಷ್ಟು ಬೇಗ ಸಿನಿಮಾ ಶುರು ಮಾಡಬೇಕು ಎನ್ನುವ ಕೂಡ ಧಾವಂತದಲ್ಲಿದ್ದಾರೆ. ಇನ್ನು ನಾಲ್ಕು ವರ್ಷಗಳಿಂದ ಅದೇನು ಸ್ಕ್ರಿಪ್ಟ್ ಮಾಡ್ತಿದ್ದಾರೆ ಎಂದು ಸಿನಿ ರಸಿಕರು ಕೂಡ ತಲೆ ಕೆಡಿಸಿಕೊಂಡಿದ್ದಾರೆ ಸ್ನೇಹಿತರೆ. ಮೊನ್ನೆ ಮೊನ್ನೆ ಸಿಂಪಲ್ ಸ್ಟಾರ್ ಹುಟ್ಟುಹಬ್ಬ ಕೂಡ ಆಚರಿಸಿಕೊಂಡಿದ್ದು, ಅಂದು ರಿಚರ್ಡ್ ಆಂಟೋನಿ ಕೂಡ ಬಗ್ಗೆ ಏನಾದರೂ ಸರ್ಪ್ರೈಸ್ ಸಿಗ್ಬೋದು ಎಂದು ಕಾದಿದ್ದವರಿಗೆ ಏನೋ ನಿರಾಸೆ ಆಯಿತು ಸ್ನೇಹಿತರೆ. ರಕ್ಷಿತ್ ಶೆಟ್ಟಿ ಹೇಳಿಕೊಂಡಿದ್ದಾರೆ, ಆದರೂ ಯಾವುದು ಕೂಡ ಸದ್ಯಕ್ಕೆ ಬರುವ ಲಕ್ಷಣಗಳು ಯಾವುದೂ ಕಾಣ್ತಿಲ್ಲ. ಇತ್ತೀಚೆಗೆ ಹುಟ್ಟುಹಬ್ಬ ಶುಭಾಶಯ ತಿಳಿಸಿದ ಎಲ್ಲರಿಗೂ ರಕ್ಷಿತ್ ಶೆಟ್ಟಿ ಧನ್ಯವಾದ ತಿಳಿಸಿ ಪೋಸ್ಟ್ ಕೂಡ ಮಾಡಿದರು. ತ್ರಿಬಲ್ ಸೆವೆನ್ ಚಾರ್ಲಿ ಸಿನಿಮಾ ಮೂರು ವರ್ಷ ಪೂರೈಸುವುದನ್ನು ನೆನಪಿಸಿಕೊಂಡಿದ್ದರೂ ಸಹ, ಆದರೆ ಕಮೆಂಟ್ ಬಾಕ್ಸ್ನಲ್ಲಿ ತುಂಬ ಅಭಿಮಾನಿಗಳು ಅಸಮಾಧಾನ ಕೂಡ ಎಂದು ಕಾಣುತ್ತಿತ್ತು. ವರ್ಷಗಳ ಎರಡು ಸಿನಿಮಾ ಮಾಡಿ ರಿಚರ್ಡ್ ಆಂಟೋನಿ ಅಪ್ಡೇಟ್ ಕೊಡಿ ಇಂತಹ ಕಮೆಂಟ್ಗಳನ್ನು ಕೂಡ ಹೆಚ್ಚಾಗಿದೆ ಎಂದು Hombale films banner Richard Antony ಚಿತ್ರವನ್ನು ಸಿಂಪಲ್ ಸ್ಟಾರ್ ಕೂಡ ಘೋಷಿಸಿದ್ದಾರೆ. ನಾಲ್ಕು ವರ್ಷಗಳ ಹಿಂದೆ ಸಣ್ಣ ಟೀಸರ್ ಕೂಡ ಬಂದಿತ್ತು. ಬಳಿಕ ಈವರೆಗೆ ಯಾವುದೇ ಮಾಹಿತಿ ಕೂಡ ಸಪ್ತಸಾಗರದ ಆಚೆ ಎಲ್ಲೋ ಬಳಿಕ ಬೇರೆ ನಿರ್ದೇಶಕರು ಸಿನಿಮಾಗಳಲ್ಲಿ ನಟಿಸಿಲ್ಲ. ನನ್ನ ಕನಸಿನ ಮಾತುಗಳನ್ನು ತೆರೆಗೆ ತರುವುದೇ ನನ್ನ ಮೊದಲ ಆದ್ಯತೆ ಕೂಡ ಎಂದಿದ್ದಾರೆ ಸ್ನೇಹಿತರೆ. ಈ ರಿಚರ್ಡ್ ಆಂಟಿ ಬಳಿಕ ಪುಣ್ಯಕೋಟಿ ಸರಣಿಯ ಸಿನಿಮಾಗಳನ್ನು ರಕ್ಷಿತ್ ಮಾಡಬೇಕಿದ್ದು, ಮಿಡ್ ಟು ಮಿವೆ ಟು ಮೋಕ್ಷ ಎನ್ನುವ ಮತ್ತೊಂದು ಸಿನಿಮಾ ಮಾಡುವುದಾಗಿದೆ ಹೇಳಿದ್ದಾರೆ. ರಿಷಬ್ ಹಾಗೂ ರಾಜ್ ಬಿ ಶೆಟ್ಟಿ ಜೊತೆಗೆ ಸೇರಿ ಒಂದು ಸಿನಿಮಾ ಮಾಡುವ ಇಂಗಿತ ವ್ಯಕ್ತಪಡಿಸಿದ್ದಾರೆ ಸ್ನೇಹಿತರೆ. ಆದರೆ ಅದಕ್ಕೆಲ್ಲಕ್ಕಿಂತ ಮುನ್ನ ರಿಚರ್ಡ್ ಆಂಟೋನಿ ಕತೆ ಕೂಡ ಮುಗಿಸಬೇಕಿತ್ತು. ಈ ಕತೆಗೆ ಶುರುವಾಗಿದ್ದೇ ಮುಂದಿನ ಸಿನಿಮಾಗಳ ಆರಂಭ ಯಾವಾಗ ಎನ್ನುವಂತಾಗಿದೆ. ಈ ಹಿಂದೆ ಹೇಮಂತ್ ರಾವ್ ನಿರ್ದೇಶಕದಲ್ಲಿ ತೆನಾಲಿ ಸಿನಿಮಾ ಬಗ್ಗೆ ಕೂಡ ಮಾತು ಕೂಡ ಕೇಳಿ ಬಂದಿತ್ತು. ಏಳೆಂಟು ವರ್ಷಗಳ ಹಿಂದೆ ನಾಲ್ಕೈದು ದಿನ ಲುಕ್ ಟೆಸ್ಟ್ ಕೂಡ ಮಾಡಿದ್ರು. ಆದರೆ ಬಳಿಕ ಸಿನಿಮಾ ಸೆಟ್ಟೇರಲಿಲ್ಲ. ತೆನಾಲಿ ಚಿತ್ರ ಸ್ವಾತಂತ್ರ್ಯ ಪೂರ್ವ ಕತೆ ಹೇಳುವ ಲೆಕ್ಕಾಚಾರ ಬಾರದಾಗಿತ್ತು. ಇನ್ನು ಕೂಡ ಫ್ರೆಂಡ್ಸ್, ಸುದೀಪ್ ಹೀರೋ ಆಗಿ ದಂಗ್ ಆಫ್ ಮಾಲ್ಗುಡಿ ಸಿನಿಮಾ ಮಾಡುವುದಾಗಿ ರಕ್ಷಿತ್ ಶೆಟ್ಟಿ ಹೇಳಿದ್ದಾರೆ. ಆದರೆ ಈ ಸಿನಿಮಾ ಇನ್ನೊಂದು ದಶಕದಲ್ಲಿ ಶುರುವಾಗುವ ಕೂಡ ಸಾಧ್ಯತೆ ಇಲ್ಲ ಅಂತ ಕೂಡ ಎಲ್ಲ ಸ್ಪಷ್ಟವಾಗಿ ಟ್ವೀಟ್ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಈ ಹಿಂದೆ ಕೂಡ ಬಿಗ್ ಬಾಸ್ ವೇದಿಕೆ ರಕ್ಷಿತ್ ಶೆಟ್ಟಿ ಬಂದಾಗ ದಂಗ್ ಆಫ್ ಮಾಲ್ಗುಡಿ ಸಿನಿಮಾ ಮಾಡುವುದಾಗಿ ಹೇಳಿದ್ರು. ಟೈಟಲ್ ಕೇಳಿ ಸುದೀಪ್ ಫ್ಯಾನ್ ಫಿದಾ ಕೂಡ ಆಗಿದ್ರು. ಉಳಿದವರು ಕಂಡಂತೆ ಸಿನಿಮಾ ಬಳಿಕ ರಕ್ಷಿತ್ ಶೆಟ್ಟಿ ನಿರ್ದೇಶನದಲ್ಲಿ ಸುದೀಪ್ ನಟಿಸ್ತಾರೆ ಎನ್ನುವ ಕೂಡ ವಿಚಾರವೇ ಇಂಡಸ್ಟ್ರಿಗೆ ಅನಿಸಿತ್ತು. ಆದರೆ ಬಳಿಕ ಅದನ್ನು ರಕ್ಷಿತ್ ಶೆಟ್ಟಿ ಮರೆತು ತಮ್ಮದೇ ಸಿನಿಮಾಗಳಲ್ಲಿ ಕೂಡ ಬ್ಯುಸಿಯಾಗಿಬಿಟ್ರು. ಇನ್ನು ಮಾಡುವಂತಿದ್ರೆ ಹೇಳಬೇಕು ಅಥವಾ ಹೇಳಿದ ಮೇಲೆ ಮಾಡಬೇಕು, ಸುಮ್ಮನೆ ಗಾಳಿಯಲ್ಲಿ ಗುಂಡು ಹಾರಿಸಿದ ಹಾಗೆ ಸುಮ್ಮನಾಗೋದು ಯಾಕೆ ಎಂದು ಕೇಳುವಂತಾಗಿದೆ. ಇನ್ನಾದರೂ ರಕ್ಷಿತ್ ಶೆಟ್ಟಿ ಬೇಗ ಬೇಗ ಸಿನಿಮಾಗಳಲ್ಲಿ ಮಾಡಲಿ ಎಂದು ಅಭಿಮಾನಿಗಳು ಬಯಸ್ತಿದ್ದಾರೆ. ನಿಯಮಿತವಾಗಿ ಕನ್ನಡ ಸ್ಟಾರ್ ನಟರ ಚಿತ್ರಗಳು ಬರದೇ ಚಿತ್ರರಂಗ ಕೆಂಗಟ್ಟಿದೆ. ರಕ್ಷಿತ್ ಶೆಟ್ಟಿ ರೀತಿಯ ಸ್ಟಾರ್ ನಟರು ವರ್ಷಕ್ಕೆ ಎರಡು ಸಿನಿಮಾ ಮಾಡಬೇಕು ಎಂದು ಅಭಿಮಾನಿಗಳು ಬಯಸುವುದರಲ್ಲಿ ಯಾವುದೇ ತಪ್ಪಿಲ್ಲ ಕೂಡ. ನಂದು ಸಹ ಯಾವುದೋ ತಪ್ಪಿಲ್ಲ ಅಂತ ಬೆಳಗಿದ್ದು ಯಾರ ಮುಖ ನೋಡಿದೆ ಈ ಮುಖ ನಾವು ಡೈಲಿ ಅಥವಾ ವರ್ಷಕ್ಕೆ ಎರಡಾದರೂ ಸಲ ನೋಡಬೇಕಂತ ನನ್ನ ಅನಿಸಿಕೆ ಕೂಡ ಇದೆ ಸ್ನೇಹಿತರೆ. ಇದರಲ್ಲಿ ನನ್ನ ಸ್ಟೋರಿ ಕೇಳೋದ್ರ ಮುಖ ನಿಮ್ಮ ಕಮೆಂಟ್ ಬಾಕ್ಸನ್ನು ಏನಂತ ತಿಳಿಸಿ ಅಂತ ಹೇಳ್ತಾ ಇನ್ನು ಬರೋ ವಿಡಿಯೋ ಮೂಲಕ ಮತ್ತೆ ಬರ್ತೀನಿ ಸ್ನೇಹಿತರೆ. ಹಾಗೆ ಸಪೋರ್ಟ್ ಮಾಡೋದನ್ನು ಯಾರೂ ಮರೀಲಿಕ್ಕೆ ಹೋಗ್ಬೇಡಿ, ಇದೊಂದು ನಿಮಗೆ ದಯವಿಟ್ಟು ನಾನು ಕೋರ್ಕೋತೀನಿ ಸ್ನೇಹಿತರೆ. Thank you, good bye, see you ಸ್ನೇಹಿತರೆ, ಬಾಯ್.